ಇದರಲ್ಲಿ ಏನು ಸುನ್ನಿ ಈದ್ಗಾ ಮೈದಾನ ಇದೆ, ಇದು ವಕ್ಫ್ ಆಸ್ತಿ. ಇದು 1965ರ ಕರ್ನಾಟಕ ರಾಜ್ಯ ಪತ್ರದ ಸಂಖ್ಯೆ ಕ್ರಮ ಸಂಖ್ಯೆ 228ರಲ್ಲಿ ನಮೂದಾಗಿರುವಂತಹ ಆಸ್ತಿಯಾಗಿರುತ್ತದೆ. ಸದರಿ ಆಸ್ತಿಯು 1 ಎಕರೆ 20 ಗುಂಟೆ ಜಮೀನಿದ್ದು, ಆ 1 ಎಕರೆ 20 ಗುಂಟೆ ಜಮೀನಿನಲ್ಲಿ ರಸ್ತೆ ಅಗಲೀಕರಣಕ್ಕೆ ಜಾಗ ಹೋಗಿ ಹಾಲಿ 30 ಗುಂಟೆ ಜಮೀನು, ಅಂದರೆ 32,000 ಚಿಲ್ಲರೆ ಸ್ಕ್ವೇರ್ ಫೀಟ್ ಜಾಗವನ್ನು ನಮ್ಮ ಸುನ್ನಿ ಈದ್ಗಾ ಮೈದಾನದ ಸ್ವಾಧೀನ ಅನುಭವದಲ್ಲಿರುತ್ತದೆ. ಸದರಿ ಆಸ್ತಿಯು ಶಾಂತಿಯುತ ಸ್ವಾಧೀನ ಅನುಭವವನ್ನು ಮಾಡಿಕೊಂಡು ಹಬ್ಬ ಆಚರಣೆಗಳು ಹಾಗೂ ನಮ್ಮ ಧಾರ್ಮಿಕ ಕಾರ್ಯ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರ್ತೇವೆ. ಈ ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿರುವ ಸಂದರ್ಭದಲ್ಲಿ ಹಬ್ಬ ಬಕ್ರೀದ್ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸ್ತಾ ಅಲ್ಲಿ ನಾವು ನಮಾಜನ್ನು ಆಚರಿಸ್ತೇವೆ. ಈ ಸಂದರ್ಭದಲ್ಲಿ ನಾವು ಪ್ರತಿ ವರ್ಷವೂ ಸಹ ಲಕ್ಷಾಂತರ ರೂಪಾಯಿ ಅದನ್ನು ಸ್ವಚ್ಛಗೊಳಿಸುವ ಸಲುವಾಗಿ ಹಾಗೂ ಅದನ್ನು ಲೆವೆಲ್ ಮಾಡಿಸುವ ಸಲುವಾಗಿ ನಾವು ಖರ್ಚು ಮಾಡಬೇಕಾಗುತ್ತೆ. ಆದರೆ ಅಲ್ಲಿ ಏನು ಅನೈತಿಕ ಚಟುವಟಿಕೆಗಳು, ಕುಡಿದು ಅಲ್ಲಿ ಗಲೀಜು ಮಾಡುವಂಥದ್ದು, ಆಮೇಲೆ ಉಚ್ಚೆ ಒಯ್ದು ಅಲ್ಲೆಲ್ಲ ನಾವು ಪವಿತ್ರವಾದ ನಾವು ನಮಾಜ್ ಮಾಡೋ ಜಾಗವನ್ನು ಗಲೀಜು ಮಾಡುವ ಉದ್ದೇಶ ಇದ್ದಿದ್ದರಿಂದ ಅದನ್ನು ಸುರಕ್ಷಿಸುವ ಸಲುವಾಗಿ ಹಾಗೂ ಸಂರಕ್ಷಿಸುವ ಸಲುವಾಗಿ ಅದನ್ನು ನಾವು ತಂತಿ ಬೇಲಿಯನ್ನು ಹಾಕಿ ಅದಕ್ಕೆ CC ಕ್ಯಾಮ್ರಾವನ್ನು ಅಳವಡಿಸಿ ಅದನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ನಾವು ಅದನ್ನು ತಂತಿ ಬೇಲಿಯನ್ನು ಹಾಕಿರ್ತೀವಿ.
ಇಂಟರ್ಲಾಕಿಂಗ್.
ಅದಕ್ಕೆ ನೆಲಕ್ಕೆ ಇಂಟರ್ಲಾಕ್ ಮಾಡಿಸುವ ಉದ್ದೇಶವೆಲ್ಲ ಇದೆ. ಆದರೆ ಆ ಏನು ಅದನ್ನು ಅಲ್ಲಿ ಹೋಗಲಿಕ್ಕೆ ಹಿಂದ್ಗಡೆ ಇರುವಂತಹ ಮಳಿಗೆಗಳಿಗೆ, ಬ್ಯಾಂಕ್ಗಳಿಗೆ ಹೋಗಲಿಕ್ಕೆ ರಸ್ತೆ ಇಲ್ಲ ಅವೆಲ್ಲ ಅಂತ ಹೇಳ್ತಾರೆ. ಅವೆಲ್ಲ ಸುಳ್ಳು. ಈದ್ಗದ ಗೋಡೆ ಹಿಂಭಾಗದಲ್ಲಿ 12 ಅಡಿ ರಸ್ತೆಯ ಮಾರ್ಗವಿದೆ. ಆ ಮಾರ್ಗವನ್ನು ಎಲ್ಲರಿಗೂ ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಬಿಟ್ಟಿರುವಂತಹ ಜಾಗ. ಆ ಜಾಗವೆಲ್ಲವೂ ಸಹ ಅದರಲ್ಲಿದೆ. ನಿನ್ನೆ ಸಹಿತ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಜಿಲ್ಲಾ ರಕ್ಷಣಾಧಿಕಾರಿಗಳು ಭೇಟಿ ಮಾಡಿ ನಮ್ಮ ಎಲ್ಲ ಅಹವಾಲುಗಳನ್ನು ಅವರಿಗೆಲ್ಲ ತಿಳಿಸಿದ್ದೇವೆ. ಅದನ್ನ ನಮ್ಮ ದಾಖಲಾತಿಗಳನ್ನು ತಿಳಿಸಿದ ಮೇಲೆ ಅವರಿಗೆ ಮನವರಿಕೆಯೂ ಸಹ ಆಗಿರ್ತದೆ.
ಶಿವಮೊಗ್ಗದಲ್ಲಿ DC ಕಚೇರಿ ಎದುರಿಗೆ ಇರೋಂಥ ಜಾಗ, ಇಲ್ಲಿ ತನಕ ಅದು ಈದ್ಗಾ ಮೈದಾನ ಅಂತ ಕರಿತಾ ಇದ್ರು. ಅದು ಈದ್ಗಾ ಮೈದಾನ ಅಲ್ಲ, ಅದು ಆಟದ ಮೈದಾನ.
ಹಾಗಾಗಿ ಈ ಒಂದು ಆಟದ ಮೈದಾನವನ್ನು ಕಬಳಿಸೋದಕ್ಕೆ ಮುಸಲ್ಮಾನರು ಪ್ರಯತ್ನ ನಡೆಸ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ಕಾರ್ಪೊರೇಷನ್ನ ಆಯುಕ್ತರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಸರಿಯಾದ ಯೋಚನೆ ಮಾಡಿ ಹೆಜ್ಜೆ ಇಡಿ, ಕಾನೂನುಬದ್ಧವಾಗಿ ನಿಮ್ಮ ಕಾರ್ಯವನ್ನು ಮಾಡಿ. ಯಾಕೆಂತಂದರೆ ಒಂದು ತುಂಬ ಸ್ಪಷ್ಟವಾಗಿ ನಿಮಗೊಂದು ಮ್ಯಾಪ್ ಕೊಟ್ಟಿದೆ. ಇದು ನಗರಾಭಿವೃದ್ಧಿ ಪ್ರಾಧಿಕಾರದ ಯೋಜನಾ ಪ್ರಾಧಿಕಾರದ ಪ್ಲ್ಯಾನು. ಅದರಲ್ಲಿ ಮಾರ್ಕ್ ಕೂಡ ಮಾಡಿದೆ. ನೀವು ನೋಡಿ, ನಾನು ಮಾರ್ಕ್ ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ಗ್ರೀನ್ ಕಲರ್ ಇದೆ. ಆ ಗ್ರೀನ್ ಕಲರ್ ಯಾವ್ದ್ಯಾವ್ದಕ್ಕೆ ಬರುತ್ತೆ ಅನ್ನೋದು ಕೂಡ ಅದರಲ್ಲಿದೆ. ಒಂದು ಪಾರ್ಕು, ಎರಡನೇದು ಓಪನ್ ಸ್ಪೇಸು, ಮೂರನೇದು BG ಅಂದರೆ ಬರಿಯಲ್ ಗ್ರೌಂಡ್, ಸ್ಮಶಾನ ಮತ್ತು ಪ್ಲೇ ಗ್ರೌಂಡು. ಇದು ಯಾವುದೇ ಕಾರಣಕ್ಕೂ ಇದನ್ನು ವ್ಯತ್ಯಾಸ ಮಾಡೋಕ್ಕೆ ಬರಲ್ಲ. ಈಗ ಅವರು ನಾವು ನಮಾಜ್ ಮಾಡೋದಕ್ಕೆ ಬಳಸ್ತಾ ಇದ್ದೀವಿ ಅನ್ನಂಥ ಮಾತುಗಳು ಹೇಳ್ತಾ ಇದ್ದಾರೆ. ಕೇಳಿಸತ್ತೆ, ಕೇಳುತ್ತಲ್ವ? ರೈಟ್. ಇದು ಬಿಟ್ಟು ಬೇರೆ ಯಾವುದನ್ನು ಕೂಡ ಬಳಸೋದಕ್ಕೆ ಬರಲ್ಲ. ಅವ್ರ ರಿಸರ್ವೇಷನ್ನು ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ಲ್ಯಾನ್ ಪ್ರಕಾರ ಇದೇ ನಾಲ್ಕಾಗಬೇಕು. ಆಟದ ಮೈದಾನ ಅಥವಾ ಪಾರ್ಕು, ಇದು ಸ್ಮಶಾನ ಮತ್ತು ಓಪನ್ ಸ್ಪೇಸ್. ಹಿಂಗಿರ್ಬೇಕಾದ್ರೆ ಇದನ್ನು ಹೇಗೆ ಅವರು ನಮಾಜ್ ಮಾಡೋದಕ್ಕೆ ಕೇಳ್ತಿದ್ದಾರೆ ನನಗಂತೂ ಗೊತ್ತಿಲ್ಲ. ಒಂದು ಅದಕ್ಕೋಸ್ಕರ ಇದನ್ನು ಅನೇಕ ವರ್ಷಗಳಿಂದ ಅವರು ಹೇಗೇಗೋ ಅವರು ವಶಕ್ಕೆ ಇಟ್ಕೊಂಡಿದ್ದಾರೆ. ವಶಕ್ಕೆ ಇರೋದನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ, ಆಯುಕ್ತರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ತುರ್ತಾಗಿ ದಾಖಲೆಗಳನ್ನು ಗಮನಿಸಿ ಅವ್ರನ್ನ ಅದನ್ನೆಲ್ಲ ತೆರವುಗೊಳಿಸ್ಬೇಕು. ಅಲ್ಲಿ ಎಂಥದೋ ಒಂದು ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದಾರೆ, ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದಾರೆ, ಹೆಂಗೆ ಇಟ್ಕೊಂಡಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ನನಗಂತೂ ಅರ್ಥ ಆಗ್ತಿಲ್ಲ. ಹಾಗಾಗಿ ತುರ್ತಾಗಿ ಅದನ್ನು ತೆರವುಗೊಳಿಸ್ಬೇಕು. ಇದು ಮೊದಲನೇದು. ಎರಡನೇದು, ಅವರ ಮಾತ್ರ ಖಾತೆ ಇದೆ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ನಿಮಗೆ ಇನ್ನೊಂದು ಅದರಲ್ಲಿ ಕೊಟ್ಟಿದ್ದೀನಿ, ಮಹಾನಗರ ಪಾಲಿಕೆಯವರು ಜಿಲ್ಲಾಧಿಕಾರಿಗಳಿಗೆ 5/6/2018ರಲ್ಲಿ ಬರೆದಂಥ ಒಂದು ಪತ್ರದ ಕಾಪಿ ಕೂಡ ನಿಮಗೆ ಕೊಟ್ಟಿದೆ. ಅದರ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಪೂರಾ ಓದಕ್ಕೆ ಹೋಗೋದಿಲ್ಲ. ಎರಡನೇ ಪ್ಯಾರ ನೋಡಿ. ರಾಜಸ್ವ ನಿರೀಕ್ಷಕರವರಿಗೆ ಸ್ಥಳ ತನಿಖೆ ವರದಿ ನೀಡಲು ನೀಡಿದ್ದು, ಅದರಂತೆ ಅಳತೆಯು ಡ್ಯಾಶ್ ಡ್ಯಾಶ್ ಇಷ್ಟು ಸ್ಥಳದಲ್ಲಿರುತ್ತದೆ, ಕಚ್ಚಾ ನಕ್ಷೆಯೊಂದಿಗೆ ವರದಿ ನೀಡಿರುತ್ತಾರೆ. ಅಲ್ಲಿಂದ ಮುಂದೆ ಮನವಿದಾರರು ಸಲ್ಲಿಸಿರುವ ಸರ್ವೆ ನಕ್ಷೆ 2015 ಪರಿಶೀಲಿಸಲಾಗಿ, ಇಲ್ಲಿಂದ ಮುಂದೆ ಬಹಳ ಮುಖ್ಯ, ತಿಲಕ್ ನಗರ ಮಹಾವೀರ ವೃತ್ತದಲ್ಲಿರುವ ಸೈಯದ್ ಶಾ ಅಲೀಂ ದಿವಾನ್ ದರ್ಗಾದ ಸ್ಕೆಚ್, ಈಗೇನು ಆ ಮಹಾವೀರ ಸರ್ಕಲಲ್ಲಿ ಇದೆಯಲ್ಲ, ಆ ಸೈಯದ್ ಶಾ ಅಲೀಂ ದಿವಾನ್ ದರ್ಗಾ ಅದರಲ್ಲಿ ಇದ್ದು, ಅದರಲ್ಲಿ ಈದ್ಗಾ ಮೈದಾನ 36 ಗುಂಟೆ ಎಂದು ಇರುತ್ತದೆ. ಇವರೇನು ಈದ್ಗಾ ನಾವು ಮೈದಾನದಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ, ನಮಾಜ್ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಅದು ಕೂಡ ಇದೇನು ಮಹಾವೀರ ವೃತ್ತದಲ್ಲಿ ಇದೆಯಲ್ಲ ಇದರೊಳಗೆ ಸೇರಿದ್ದಿದು. ಅಲ್ಲಿ ತನಕ ಎಕ್ಸ್ಟೆಂಡ್ ಮಾಡೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಇವರು. ಊರಲ್ಲಿ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನಿಸಬೇಕು. ಇದನ್ನು ನಾನು ಹೇಳ್ತಿರೋದಲ್ಲ, ಇದು ಮಹಾನಗರ ಪಾಲಿಕೆಯಿಂದ ಆಯುಕ್ತರೇ ಬರೆದಿರೋದು ಪತ್ರ 5/6/18ರಲ್ಲಿ ಏನು ಹೇಳ್ತಾರೆ? ಸೈಯದ್ ಶಾ ಅಲೀಂ ದಿವಾನ್ ದರ್ಗಾದ ಸ್ಕೆಚ್ ಎಂದು ಇದ್ದು, ಇದರಲ್ಲಿ ಈದ್ಗಾ ಮೈದಾನ 36 ಗುಂಟೆ ಎಂದು ಇರುತ್ತದೆ. ಆದರೆ ಸದರಿ ನಕ್ಷೆಯಲ್ಲಿ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ದಯವಿಟ್ಟು ಗಮನಿಸಿ, ಇದನ್ನ ಬಂಡತನದಲ್ಲಿ ಇದು ನಮ್ಮದು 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 ಅಂತ ಹೇಳಕ್ ಹೋಗ್ತಾ ಇದ್ದಾರೆ. ಕಾರ್ಪೊರೇಷನ್ ಕಮಿಷನರ್ ಜಿಲ್ಲಾಧಿಕಾರಿಗಳು ಬರೆದಿರೋಂಥ ಪತ್ರ ತುಂಬ ಸ್ಪಷ್ಟವಾಗಿದೆ. ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ಹಾಗಾಗಿ ಸದರಿ ಮುಖ್ಯಸ್ಥರ ಸಹಿ ಇಲ್ಲ ಅಂತಂದರೆ ಆ ಒಂದು ರಿಪೋರ್ಟ್ಗೆ ಇದನ್ನು ತಗೊಂಡೋಗಿ ರದ್ದಿ ಪೇಪರ್ಗೆ ಎಸಿಬೇಕು. ಮುಖ್ಯಸ್ಥರ ಸಹಿ ಇಲ್ಲ ಅಂತ ಅದಕ್ಕೆ ಎಲ್ಲಿ ಅದಕ್ಕೆ ಬೆಲೆ ಬರುತ್ತೆ? ಎರಡನೇದು, ಸದರಿ ಜಾಗದ ರಸ್ತೆ ಮಾರ್ಜಿನ್ಗೆ ಹಾಗೂ ಇತರೆ ಕಾಮಗಾರಿಗಳಿಗಾಗಿ ಸರಿಯಾದ ಮಾಹಿತಿ ಇರುವುದಿಲ್ಲ, ಅವರೇ ಪತ್ರ ಬರೀತಿದ್ದಾರೆ. ಜೊತೆಗೆ ಗೆಜೆಟ್ ನೋಟಿಫಿಕೇಶನ್ನಲ್ಲಿ ಭಾಳ ಇಂಪಾರ್ಟೆಂಟು ಗೆಜೆಟ್ ನೋಟಿಫಿಕೇಶನ್ನು ಇಲ್ಲಿ ನನ್ನ ಹತ್ರ ಇದೆ, ನಿಮಗೆ ಕೊಟ್ಟಿಲ್ಲ, ಕೊಡ್ತೀನಿ. ಗೆಜೆಟ್ ನೋಟಿಫಿಕೇಶನ್ನಲ್ಲಿ 7, 8, 12 ಮತ್ತು 16ರಲ್ಲಿ ಈದ್ಗಾ ಸುನ್ನಿ ಶಿವಮೊಗ್ಗ ನಗರ ಎಂದು ಇದ್ದು 1 ಎಕರೆ 20 ಗುಂಟೆ ಅಳತೆ ಇರುತ್ತದೆ. ಆದರೆ ಸದರಿ ಸ್ಥಳದ ವಿಳಾಸವು ಗೆಜೆಟ್ ನೋಟಿಫಿಕೇಶನ್ನಲ್ಲಿ ಇರುವುದಿಲ್ಲ.
ಗೆಜೆಟ್ ನೋಟಿಫಿಕೇಶನಲ್ಲೇ ಅಡ್ರೆಸ್ಸೇ ಇಲ್ಲ. ಕೇವಲ ರಾಜಸ್ವ ನಿರೀಕ್ಷಕರ ಸ್ಥಳ ತನಿಖೆ ವರದಿ ಮೇರೆಗೆ ಹಾಗೂ ಗೆಜೆಟ್ ನೋಟಿಫಿಕೇಶನ್ ಆಧಾರದ ಮೇಲೆ ಮನವಿದಾರರ ಕೋರಿಕೆಯನ್ನು ದಾಖಲಿಸುವುದು ಸೂಕ್ತವಾಗಿರುವುದಿಲ್ಲ. ಅಂದರೆ ಅವರೇ ನಮಗೆ ಖಾತೆ ಆಗಿದೆ ಖಾತೆ ಆಗಿದೆ ಅಂತ ಹೇಳ್ತಿದ್ದಾರಲ್ಲ, ಅದು ಕಾನೂನು ಬಾಹಿರ. ಖಾತೆ ಆಗಿದೆ. ಇನ್ನೊಂದು ಕಡೆ ಇನ್ನೊಂದು ಪತ್ರ ನೋಡಿದೆ ನಾನು, 13/8/20ರಲ್ಲಿ ಮಾಹಿತಿ ಹಕ್ಕದಲ್ಲಿ ತಗೊಂಡಿದ್ದೀವಿ ನಾವು. ಅದ್ರ ಪ್ರಕಾರ ಸ್ವತ್ತಿನ ಖಾತೆಗೆ ಸಂಬಂಧಪಟ್ಟಂತೆ ದೃಢೀಕೃತ ನಕಲಿ ಪ್ರತಿ ಇದರೊಂದಿಗೆ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ. ಕಾನೂನು ಬಾಹಿರ, ಖಾತೆ ಆಗಿರೋದೇ ಕಾನೂನು ಬಾಹಿರ. ಮುಖ್ಯಸ್ಥನೇ ಸಹಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಯಾವನೋ ಗುಮಾಸ್ತ ಮಾಡಿಕೊಟ್ರೆ ಅದಕ್ಕೆ ಬೆಲೆ ಬರುತ್ತಾ? ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಇದೆಲ್ಲವನ್ನು ಗಮನಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇದು ಯಾವುದೇ ಕಾರಣಕ್ಕೂ ಈದ್ಗಾ ಮೈದಾನ ಅಂತ ಇನ್ಮೇಲೆ ದಯವಿಟ್ಟು ಕರಿಬೇಡಿ. ಇದು ಆಟದ ಮೈದಾನ, ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗಿರಂಥ ಆಟದ ಮೈದಾನ ಇದು.
ಇಲ್ಲ, ಚನ್ನಬಸಪ್ಪನವರೊಂದು ಆ ಪಾಲಿಕೆಯಲ್ಲಿ ನೋಟಿಸ್ ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ. ಈ ಖಾತೆ ಬಗ್ಗೆ ಅಂತ ಹೇಳ್ಬಿಟ್ಟು ಒಂದು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ, ಬೇರೆ ಏನು ಇದಾಗಿದ್ದಿಲ್ಲ ಅಲ್ಲಿ.
ಯಾವುದೋ ಅವ್ರದ್ದು ಸ್ವತ್ತು, ಅವ್ರದ್ದು ಪ್ರಾಪರ್ಟಿ.
ಅದೇ ಇದು ಖಾತೆ ಮಾಡಬಾರ್ದು, ನಮ್ಮ ಸ್ವತ್ತು ಅಂತ ಹೇಳ್ಬಿಟ್ಟು, ಪಾಲಿಕೆ ಸ್ವತ್ತು ಅಂತ ಹೇಳ್ಬಿಟ್ಟು ಅವರು ಅವಾಗ ಅಲ್ಲಿ ಇದಾಗಿದ್ರು, ಸದಸ್ಯರಾಗಿದ್ರು. ಆ ಟೈಮಲ್ಲಿ ಅವರು ಅಬ್ಜೆಕ್ಷನ್ ಹಾಕಿದ್ರು ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ಇದ್ದಿಲ್ಲ ಅಲ್ಲಿ. ಏನು ಅದ್ರ ಬಗ್ಗೆ ಅಬ್ಜೆಕ್ಷನ್ ಇಲ್ಲ, ಏನೂ ಇಲ್ಲ. ನಾವು ಇಷ್ಟು ದಿವಸ ಅದನ್ನ ಜನರಿಗೋಸ್ಕರ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಬಿಟ್ಕೊಂಡಿದ್ವಿ. ಬಟ್ ಅಲ್ಲಿ ನಡೀತಿರೋ ಚಟುವಟಿಕೆಗಳನ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಆ ನೀಟ್ನೆಸ್ಸು ಅದ್ರ ಬಗ್ಗೆ ಅಂಗಡಿಗಳವ್ರಿಗೆ ಎಲ್ಲರಿಗೂ ಇದು ಮಾಡಿದ್ವಿ, ಅಲ್ಲಿ ಹೋಗಿ ಕನ್ವಿನ್ಸ್ ಮಾಡಿದ್ವಿ, ನೀವೆಲ್ಲ ಒಂಚೂರು ಸ್ವಚ್ಛತೆ ಮಾಡ್ಕೊಂಡ್ಬಿಟ್ರೆ ನಮಗೂ ಏನೂ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರೂ ಹೊಣೆ ಆಗ್ತಿದ್ದಿಲ್ಲ ಅಲ್ಲಿ. ಮೊನ್ನೆ ಹಬ್ಬಕ್ಕೆ 2 ದಿವಸ ಹಿಂದೆ ನಾವು ಕ್ಲೀನ್ ಮಾಡಿಸಿದ್ದೀವಿ, ಮಣ್ಣು ಹೊಡೆದೆಲ್ಲ ಮಾಡಿದ್ದೀವಿ. ಬೆಳಗ್ಗೆ ಎದ್ದು ಬಂದರೆ ನಾವು ಹಬ್ಬ 10-15 ಬಾಟ್ಲು ಸಿಕ್ಕಿದೆ ನಮಗೆ. ಹಂಗಾಗ್ಬಿಟ್ಟು ಏನು ಮಾಡಿದ್ವಿ, ಇದು ಬೇಡ ಬೇಡ, ಇದು ಹಿಂಗಿದ್ರೇನೆ ಇದಾಗೋದು, ಅದಕ್ಕೋಸ್ಕರ ಇದು ಪೂರ್ತಿ ಫಿನಿಶಿಂಗ್ ಮಾಡಿ ಇದು ಮಾಡಿಬಿಟ್ಟು ನೆಕ್ಸ್ಟು ಫರ್ದರ್ ಏನಾರ ನೋಡೋಣ ಅಂತ ಇದಕ್ಕೆ ಮೆಟ್ಲಿಂಗ್ ಎಲ್ಲ ಮಾಡಿಬಿಟ್ಟು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಅದು ನಮಗೆ ಗೆಜೆಟ್ ಮೂಲಕನೇ ನಾವು ಅದ್ರ ಬಗ್ಗೆ ಇದು ಮಾಡೋದು. ನಮಗೆ ವಫಿಂದ ಏನು ಗೆಜೆಟ್ ಇದೆ, ನಮ್ಮ ಆಲ್ ಪ್ರಾಪರ್ಟೀಸ್ ಈಗ ನನಗೆ ಜಾಮಿಯಾ ಮಕ್ಸಿಗೆ ಹೆಚ್ಚು ಕಡಿಮೆ ಒಂದು 15 ಪ್ರಾಪರ್ಟೀಸ್ ಇದೆ. 15 ಪ್ರಾಪರ್ಟೀಸು ನಾನು ಗೆಜೆಟ್ ಮೇಲೇ ಇದು ಮಾಡೋದು. ನಂತರ ಈಗ ನಾವು ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಫಾಲೋ ಮಾಡ್ಕೊಂಡು ನಾವು ಈಗ ಇದು ಮಾಡ್ತಿದ್ದೀವಿ ಸರ್.
ಹೇಳಿ.
ಈಗ ಮೂಲತಃ ಅಂತ ಹೇಳಿದ್ರೆ ಅದು ಒಬ್ಬೋರ್ಡಿಂದ ಅದಕ್ಕೆ ನಾವು ನಿನ್ನೆನೂ ಇದು ಮಾಡಿದ್ದೀವಿ, ಅದು ಒಬ್ಬೋರ್ಡಿಂದಾನೇ ನಿಮಗೆ ಇದು ಬರಬೇಕು. ಈಗ ನಿನ್ನೆನೆ DC ಸಾಹೇಬ್ರು ಹೇಳಿದ್ರು, ಅದು ಕೆಲವು 54 ನೀವು 54ಇಂದ ಗೆಜೆಟ್ 54ಇಂದ ಪಾಲಿಕೆಯಲ್ಲಿ ನಮ್ಮ ಹೆಸರಲ್ಲಿ ಇದೆ ಅದು ಸರ್.
ನೋಡಿ. ಹಾಂ, 90.
ಅದೇ ಮೂಲ ದಾಖಲೆ ನಾನು ಹೇಳಿದೆ ನಿಮಗೆ, ಅದು ಅದೇ ನಾನು ಹೇಳಿದೆ ನಮಗೆ, ಅದು ವಫ್ ಆಗಿರೋ ದಾನ
ಸ್ಟೇಟ್ ಬೋರ್ಡಲ್ಲಿ ಇದೆ. ನಾವು ನೆಕ್ಸ್ಟ್
ಕೊಟ್ಟಿರೋ ಪ್ರಾಪರ್ಟಿ ಅದು. ಆ ಡಾಕ್ಯುಮೆಂಟ್ಸ್ನ ನಿಮಗೆ ಸ್ಟೇಟ್ ಬೋರ್ಡಲ್ಲಿ ಇರುತ್ತೆ ಅದು.
ನಾವು ನೆಕ್ಸ್ಟ್ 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 ಕೊಡ್ತೀವಿ.
ಅದು ಡಾಕ್ಯುಮೆಂಟ್ಸ್ ಅದಕ್ಕೆ ನಾವು ಇದು ನಿನ್ನೆನೆ ಇದು ಮಾಡಿದ್ದೀನಿ. ಅದಕ್ಕೆ ಇದೀಗ ನನಗೆ ಮೂಲ ಏನೇನಿದೆ ಹೇಳಿ. ಅದೇ ನಮಗೆ ಬೇಕು ಅಂತ ಹೇಳ್ಬಿಟ್ಟು ನಿನ್ನೆನೆ ಸ್ಟೇಟ್ ಬೋರ್ಡಿಗೆ ಲೆಟರ್ ಕಳಿಸಿದೀವಿ. ಈ ರೀತಿ ನಮಗೆ ಎಲ್ಲ ನಮಗೆ ಮೂಲ ಬೇಕಿಲ್ಲಿಂದು ಅಂತ ಹೇಳ್ಬಿಟ್ಟು ಅದು ಬಂದ ತಕ್ಷಣ ನೆಕ್ಸ್ಟು ಅದ್ರ ಬಗ್ಗೆ ಏನಿದೆ ಮತ್ತೆ ವಿವರಾಗಿ ಮತ್ತೆ ಅದು ಇದು ಮಾಡ್ತೀನಿ ನಾನು.
Yes, correct.
ಎಲ್ಲ ದಾಖಲಾತಿಗಳನ್ನು ಸ್ಟೇಟ್ ಬೋರ್ಡ್ ತಗೊಂಡು, ಸ್ಟೇಟ್ ಗೌರ್ಮೆಂಟ್ ದಾಖಲಾತಿಗಳನ್ನು ತಗೊಂಡು ಅದನ್ನು ವೆರಿಫಿಕೇಶನ್ ಮಾಡಿ ಮಹಜರ್ ಮಾಡಿ ಮಾಡಿರ್ತಾರೆ. ಆ ಅಷ್ಟು ಡಾಕ್ಯುಮೆಂಟ್ಸ್ ಗೆಜೆಟ್ ನೋಟಿಫಿಕೇಶನ್ ಮಾಡಿದ ಅಧಿಕಾರಿಗಳು ಸ್ಟೇಟ್ ಬೋರ್ಡ್ನವರು ಅವರ ಬಳಿ ಇದೆ. ನಾವು ಅವರಿಗೆ ಅರ್ಜಿಯನ್ನು ನಿನ್ನೆ ಕೊಟ್ಟಿದ್ದೀವಿ. ಅದಕ್ಕೆ ಒಂದು ಸ್ವಲ್ಪ ಸಮಯಾವಕಾಶ ಬೇಕಾಗಿದೆ. ಆ ಸಮಯಾವಕಾಶದ ತಕ್ಷಣ ಬಂದ ತಕ್ಷಣನೇ ಮತ್ತೊಂದು ಪುನಃ ನಾವು ಪ್ರೆಸ್ ಮೀಟ್ ಮಾಡಿ ತಮ್ಮೆಲ್ಲರಿಗೂ ಸಹಿತ ಆ ದಾಖಲಾತಿಗಳನ್ನು ಫರ್ನಿಶ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಮಾಡ್ಬೇಕಂತ.
Okay, thank you sir.
Thank you.
ಸ್ವಲ್ಪ ಖಾತೆ ಎಕ್ಸ್ಟ್ರಾಕ್ಟಲ್ಲಿರುವಂತಹ ಏನು ಆದೇಶ ಕಾಯ್ದೆ ಅದನ್ನು ಹೇಳ್ತೀನಿ. ಅದರಲ್ಲಿ ಆಯುಕ್ತರ ಆದೇಶ ಇದೆ, ರಾಜಸ್ವ ಇದು ವರದಿ ಪರಿಶೀಲನೆ ಮಾಡಿದ್ದಾರೆ, DC ಅವರ ಆದೇಶ ಇದೆ. ಎಲ್ಲ ಆದೇಶಗಳನ್ನು ತೆಗೆದುಕೊಂಡು ಆಮೇಲೆ ಕಾನೂನು ಸಲಹೆಗಾರರ ಒಪಿನಿಯನ್ ಅನ್ನು ತೆಗೆದುಕೊಂಡು ನಂತರ ಖಾತೆ ಮಾಡಿರುವಂಥದ್ದು. ಇದರಲ್ಲಿ ಏನೇ ನಿಮಗೆ ಏನು ವ್ಯತ್ಯಾಸ ಏನಾದ್ರು ಇದ್ರೆ ನಿಮಗೆ ನೀವು ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಪರಿಶೀಲನೆ ಮಾಡಿಕೊಂಡು ಇದು ಏನು ಅಂತ ಕೇಳ್ಕೋಬಹುದು, ಇದು ಸಮಸ್ಯೆ ಇಲ್ಲ. ಯಾಕಂದ್ರೆ ಇದು ಸರ್ಕಾರಿ ದಾಖಲೆ, ನಮ್ದು ವೈಯಕ್ತಿಕ ದಾಖಲೆ ಅಲ್ಲ, ಸರ್ಕಾರಿ ದಾಖಲೆ. DC ಅವ್ರದ್ದು ಒಪಿನಿಯನ್, DC ಆದೇಶ ಇದೆ, ಆಯುಕ್ತರ ಆದೇಶ ಇದೆ, ಆಮೇಲೆ ರಾಜಸ್ವ ಸರ್ವೆ ವರದಿ ಇದೆ. ಎಲ್ಲ ವರದಿಯನ್ನು ಇಟ್ಟು ಆಮೇಲೆ ಕಾನೂನು ಸಲಹೆಯನ್ನು ಪಡೆದುಕೊಂಡು ನಂತರ ಖಾತೆ ಮಾಡಿರುವಂಥದ್ದು. ನೀವು ಅದರ ಬಗ್ಗೆ ನೀವು ಸೂಕ್ತ ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದ್ರೆ ಅದರ ಸೂಕ್ತ ಆನ್ಸರ್ ನಿಮಗೆ ಸಿಗುತ್ತೆ.
ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಎಲ್ಲ ಕಡೆ ಹೇಳ್ಕೊಡ್ತಿರೋನು ಖಾತೆ ಆಗೋಗಿದೆ, ಖಾತೆ ಆಗೋಗಿದೆ, ಖಾತೆ ಆಗಿದೆ. ಕಾನೂನು ಬಾಹಿರ ಖಾತೆ ಯಾವ ಕಾರಣಕ್ಕೂ ಕೂಡ ಕಾನೂನುಬದ್ಧವಾಗ ಖಾತೆ ಆಗಿಲ್ಲ. ಎರಡನೇದು, ಈದ್ಗಾ ಮೈದಾನ ಅಲ್ಲ, ಅದು ಆಟದ ಮೈದಾನ. ಇದನ್ನು ನೀವು ನಿಮಗೆ ತುಂಬ ಸ್ಪಷ್ಟವಾಗಿ ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ಕಾಪಿ ಕೊಟ್ಟಿದ್ದೀನಲ್ಲ, ಅದರಲ್ಲಿ CDPದು ಅದರಲ್ಲಿ ತುಂಬ ಸ್ಪಷ್ಟವಾಗಿದೆ ಯಾವ ಜಾಗ ಹಸರಲ್ಲಿದೆ, ಹಸರಲ್ಲಿರೋಂಥ ಜಾಗ ಯಾವುದ್ಯಾವುದಕ್ಕೆ ಮಾತ್ರ ಬಳಸ್ಬೋದು ಅಂತ ಇದೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಮಾಜ್ ಮಾಡೋಕ್ಕೆ ಬಳಸಂಗಿಲ್ಲ. ಅಂದರೆ ಅವ್ರದ್ದು ಅಲ್ಲೇ ಅಲ್ಲ ಅದು ಜಾಗ. ನಾವು 30 ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ, 41 ವರ್ಷ ಮಾಡ್ಕೊಂಬಂದಿದ್ದೀವಿ, ದಾದಾಗಿರಿ ಮೇಲೆ ಮಾಡ್ಕೊಂಬಂದಿದ್ದೀರಿ. ಈ ರೀತಿ ಅಧಿಕಾರಿಗಳು ಅವಾಗ ಬಿಗಿಗೆ ಯಾರೂ ಇರಲಿಲ್ಲ, ಹಿಂದೂ ಸಂಘಟನೆಗಳು ಯಾವಾಗ ಯಾರೂ ಇಷ್ಟೊಂದು ಜಾಗೃತಿ ಆಗಿರಲಿಲ್ಲ. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಕೂಡ ಜಿಲ್ಲಾ ರಕ್ಷಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಆಯುಕ್ತರು ಕಾನೂನುಬದ್ಧವಾಗಿ ದಾಖಲೆ ಸಮೇತ ಗಮನಿಸಿ ಅದನ್ನು ಅಲ್ಲಿಂದ ತೆರವುಗೊಳಿಸಬೇಕು ಅಂತ ಈ ಸಂದರ್ಭ ನಾನು ಒತ್ತಾಯ ಮಾಡ್ತೇನೆ.